ಇದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಡೇರಿ ವಿಭಾಗದಲ್ಲಿ ನೀಲ್ಕಂಠ ಅಂತೇಳಿ ನಾನಿಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಇದು ಸಗಣಿ ಬಗ್ಗೆ ಹೇಳೋದಾದರೆ, ಈ ನಾವು ಹಳ್ಳಿಯಲ್ಲಿ ಏನು ಮಾಡ್ತೀವಿ ಅಂದರೆ ಬರೀ ಗ್ಯಾಸಿಗೆ ಅಷ್ಟ ಅಷ್ಟೇ ಯೂಸ್ ಮಾಡಿಕೊಂಡು ಬಿಟ್ಬಿಡ್ತಾಯಿದ್ವಿ.
ಹಾಂ ಹೌದು.
ಗ್ಯಾ ಅದು ಸಗಣಿ ಕಲಿಸಿ ಮಾಡೋದ್ರಿಂದ ಗ್ಯಾಸು ಯೂಸ್ ಮಾಡ್ಕೋಬೋದು.
ಹ್ಞೂ
ಮತ್ತು ನಾವು ಈ ರೀತಿ ಅಲ್ಟರ್ನೇಟ್ ಆಗಿ ಯೂಸ್ ಮಾಡಿಕೊಂಡ್ರೆ ಕರೆಂಟು ಸಹಿತ ಉಪಯೋಗ ಮಾಡ್ಕೋಬೋದು.
ಹ್ಞೂ
ಕರೆಂಟ್ ಹೆಂಗಂದ್ರೆ ಇದು ಆಲ್ಟರ್ನೇಟಿವ್ ಇರುತ್ತೆ, ಗ್ಯಾಸ್ ಇದಕ್ಕೊಂದು ಸಿಲಿಂಡ್ರ್ ಬರುತ್ತೆ.
ಹ್ಞೂ
ಆ ಸಿಲಿಂಡ್ರಲ್ಲಿ ಸ್ಟಾಕನ್ನು ಮೋಟ್ರ್ ಮೇಲೆ ಅದ್ರ ಮೇಲೆ ತುಂಬಿಕೊಂಡು.
ಸೊ ಈಗ ಏನೋ ಊರ್ ಕಡೆ ಎಲ್ಲ ಹಳ್ಳಿ ಕಡೆ ಎಲ್ಲ ಬರೀ ಗ್ಯಾಸ್ ಒಂದು ಯೂಸ್ ಮಾಡ್ತಾರೆ, ಅದು ಸ್ವಲ್ಪ ಮಾತ್ರ, ಜಾಸ್ತಿ ಇಲ್ಲ. ಸೊ ಗ್ಯಾಸ್ ಅಲ್ಲದೆ ನೀವು ಕರೆಂಟು ತಯಾರು ಮಾಡ್ತಿದ್ದೀರಾ ಹಸುಗಳ ಸಗಣಿಯಿಂದ.
ಹೌದು ಹೌದು, ಅದು ಯಾಕಂದ್ರೆ ಇದರಲ್ಲಿ ಏನಿದೆ, ಆಯಿಲ್ ಇಂಜಿನ್ ಬರುತ್ತೆ.
ಸೊ ಯಾವ ರೀತಿ ಸರ್ ಅದು? ಹಾಂ
ಆಯಿಲ್ ಇಂಜಿನ್ ಮೊದಲು ನಾವು ಏನು ಮಾಡ್ಕೊಂಡ್ರೆ ಸ್ಟಾರ್ಟ್ ಮಾಡುವಾಗ ಡೀಸೆಲ್ ಹೋಗುತ್ತೆ, ಫುಲ್ ಡೀಸೆಲ್ ಮೇಲೆ ಸ್ಟಾರ್ಟ್ ಮಾಡಬೇಕು.
ಹಾಂ ಹಾಂ
ಡೀಸೆಲ್ ಮೇಲೆ ಸ್ಟಾರ್ಟ್ ಆದಮೇಲೆ ಅದು ಗ್ಯಾಸ್ ಆನ್ ಮಾಡೋದು.
ಹಾಂ ಹಾಂ
ಗ್ಯಾಸ್ ಆನ್ ಮಾಡಿದ ಮೇಲೆ ಅದೇ ಅದು ಟ್ವೆಂಟಿ ಫೈವ್ ಪರ್ಸೆಂಟು ಡೀಸೆಲ್ ಹೋಗುತ್ತೆ, ಸೆವೆಂಟಿ ಫೈವ್ ಪರ್ಸೆಂಟ್ ನಮಗೆ ಗ್ಯಾಸಿಂದನೇ ಇನ್ಕಮ್ ಸಿಗುತ್ತೆ.
ಹಾಂ ಹಾಂ ಸರ್ ಅದು ಯಾವ ರೀತಿ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ? ಸ್ಟಾರ್ಟಿಂಗಿಂದ ನೀವು ಯಾವ ರೀತಿ ಮಾಡಿದ್ದೀರಾ?
ನಾವು ಇಲ್ಲಿ ಟ್ಯಾಂಕ್ ಇದೆ ನಮ್ಮದು
ಹಾಂ
ನೋಡ್ರಿ. ಈಗ ಇದು ಸಿಲಿಂಡರ್ ಟೈಪ್ ಈ ಟೈಪು ಮಾಡ್ತಾರೆ ಗ್ಯಾ ಇದು ಗ್ಯಾಸ್ಮೆಂಟು.
ಹಾಂ
ಇನ್ನೊಂದು ಏನಿದೆ, ಪೂರ ಇಟ್ಟಂಗಿಲೇನೆ ಕಟ್ಟಿ ನೆಲದಲ್ಲೂ ಮಾಡ್ತಾರೆ. ಎರಡು ಪದ್ಧತಿ ಒಳಗೆ ಮಾಡ್ತಾರೆ.
ಹೌದು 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 ಹಾಂ
ಆದರೆ ನೆಲದಲ್ಲಿ ಮಾಡೋದು ಪದ್ಧತಿಯಿಂದ ಅದರಲ್ಲಿ ಗ್ಯಾಸ್ ಎಷ್ಟಿದೆ ಏನಂತ ನಮ್ಗೆ ಸರಿಯಾಗಿ ಗೊತ್ತಾಗೋದಿಲ್ಲ.
ಹೌದು.
ಇದು ಈ ಟೈಪ್ ನಾವು ಡಬ್ಬಿಯಿಂದ ಮಾಡಿದರೆ ಇದು ಮೇಲೆ ಏರಿತಂದರೆ ಗ್ಯಾಸ್ ಇದೆ ಅಂತ, ಕೆಳಗಿಳಿದ್ರೆ ನಮ್ಮಲ್ಲಿ ಹತ್ರ ಗ್ಯಾಸ್ ಎಷ್ಟಿದೆ ಎಷ್ಟಿಲ್ಲ ಅಂತ ನಾವು ಕರೆಕ್ಟಾಗಿ ತಿಳ್ಕೊಬೋದು.
ಹಾಂ ಹಾಂ
ಅದಕ್ಕೋಸ್ಕರ ಇದನ್ನು ಮಾಡೋದು ಉತ್ತಮ ಉತ್ತಮ.
ಉತ್ತಮ. ಸೊ ಇದು ಪ್ರೋಸೆಸ್ ಯಾವ ಥರ ಇರುತ್ತೆ ಇದು?
ನೋಡ್ರಿ, ನಾವಿಲ್ಲಿ ಮೇಲೆ ಸಗಣಿ ಕಲಿಸಿ ಹಾಕ್ತೀವಿ.
ಹಾಂ ಮೇಲ್ಗಡೆ.
ಹಾಂ, ಇಲ್ಲಿ ಹಸು ಆಗಲಿ ಎಮ್ಮೆ ಆಗಲಿ ಯಾವುದೇ ಇದ್ರೂ ಇದರಲ್ಲಿ ಸಗಣಿ ಕಲಿಸಿ ಹಾಕಿದರೆ ಈ ಕಡೆ ಬರುತ್ತೆ.
ಹಾಂ ಹಾಂ
ಹಿಂದೆ ರಿಟರ್ನ್ ವಾಲ್ ಇದೆ. ಇದು ಇದು ಫುಲ್ ಆಯ್ತಂದರೆ ಸಗಣಿದು ರಿಟರ್ನ್ ಹೋಗುತ್ತೆ.
ಹಾಂ ಹಾಂ
ಅದು ರಿಟರ್ನ್ ಹೋಗಿದ್ದೇನಿದೆಲ್ಲ ಅದನ್ನು ನಾವು ಗೊಬ್ಬರಕ್ಕೆ ಯೂಸ್ ಮಾಡ್ಕೋಬೋದು.
ಹಾಂ
ಎರೆಹುಳು ಗೊಬ್ಬರ ಮಾಡ್ಬೋದು, ನಾವು ತಿಪ್ಪೆ ಗೊಬ್ಬರ ಮಾಡ್ಬೋದು,
ಹಾಂ
ಅದಕ್ಕೂ ಯೂಸ್ ಮಾಡ್ಕೋಬೋದು.
ಹೌದು. ಸೊ ಇದೆಲ್ಲ ಸೈಡಲ್ಲಿ ಬಂದಿದೆ ಸಗಣಿ ಇದೆಲ್ಲ.
ಆ ಸಗಣಿದೆ ಸ್ಲರಿ ಅದು.
ಹಾಂ
ಸರ್, ಇದು ಯಾವುದೇ ರೀತಿ ವಾ ವೀಲ್ಗಳು ಏನಿಲ್ಲ, ತಾನಷ್ಟೇ ತಾನೇ ಮೇಲೆ ಬರುತ್ತೆ.
ಅಂದರೆ ಸಪೋರ್ಟಿಗೆ ಒಂದು ಆ್ಯಂಗಲ್ ಬರುತ್ತೆ ರೀ, ಆ್ಯಂಗಲ್ ಡಬ್ಬಿ ಬರುತ್ತೆ.
ತಾ ಹಾ. ಹಾ.
ಅದಕ್ಕೆ ಅದಕ್ಕೆ ಸಪೋರ್ಟ್ ಮೇಲೇ ಇಳಿಸ್ತಾರೆ ಅದನ್ನು.
ಹಾ, ಇಳಿಸ್ತಾರೆ.
ಇಳಿಸ್ತಾರೆ. ಇದು ವಾಲ್ ಇರುತ್ತೆ ಇಲ್ಲಿ.
ಹಾ.
ನಾವು ಬೇಕಂದಾಗ ಇಲ್ಲಿ ಮೇಲೆ ವಾಲ್ ಇದೆ ನೋಡ್ರಿ. ಆ ವಾಲ್ ಆನ್ ಆನ್ ಮಾಡ್ಕೊಂಡ್ಬಿಟ್ರೆ ಗ್ಯಾಸ್ ಈ ಕಡೆ ಬರುತ್ತೆ.
ಹಾ ಹಾ ಹಾ
ಗ್ಯಾಸ್ ಇಲ್ಲಿ ಬಂದರೆ ನಮ್ದು ಅಲ್ಲೊಂದು ಟ್ಯಾಂಕ್ ಇದೆ. ಆ ಟ್ಯಾಂಕಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ಅದು ಎಷ್ಟು ಟ್ಯಾಂಕ್ ಫುಲ್ ಆಗಿದೆ ಏನು ಅಂತ ನಮ್ಗೆ ಗೊತ್ತಾಗುತ್ತೆ.
ಸರ್ ಇದು ಎಷ್ಟು ದಿನಕ್ಕೆ ಗ್ಯಾಸ್ ಆಗಿ ಗ್ಯಾಸ್ ಕನ್ವರ್ಟ್ ಆಗುತ್ತೆ? ಈಗ ಸಗಣಿ ಹಾಕಿದ್ದಾದ್ಮೇಲೆ ಎಷ್ಟು ದಿನ ಆದ್ಮೇಲೆ ಅದು ಆಗ್ಬೇಕು? ಅದು
ಅಂದರೆ ಗ್ಯಾಸ್ ರೆಡಿನೇ ಇರುತ್ತೆ ಅದರಲ್ಲಿ, ರೆಡಿನೇ ಇರುತ್ತೆ, ಏನಿಲ್ಲ.
ರೆಡಿ ಇರುತ್ತೆ.
ನಮ್ಗೆ ಕಡಿಮೆ ಆಗಿದೆ ಕಳಿಸಿದ್ರೆ ನಾವು ಇವಾಗ ಸಗಣಿ ಕಳಿಸಿದ್ರೆ ಮತ್ತೆ ನಾಳೆಗೆ ಆಟೋಮೆಟಿಕ್ ಆಗಿ ಕವರ್ ಆಗ್ಬಿಡುತ್ತೆ.
ಹಾಂ ಹಾಂ
ಅದು ಒಂದು ದಿವಸ ಎರಡು ದಿವಸ ಅದಕ್ಕೆ ಟೈಮ್ ಅಂತ ಬೇಕಾಗಿಲ್ಲ.
ಹಾಂ
ಅದು ಇರ್ತಾಗಲೇ ನಾವು ಸಗಣಿ ಕಲಿಸಿ ಹಾಕ್ತೇವಲ್ಲ, ಆ ಉದ್ದೇಶಕ್ಕೆ ನಮಗೇನು ಪ್ರಾಬ್ಲಮ್ ಅಂತ ಆಗಲ್ಲ ಗ್ಯಾಸ್.
ಹಾಂ ಹಾಂ ಸೊ
ಆದರೆ
ಸರ್, ಇದರಲ್ಲಿ ಗ್ಯಾಸು ಫುಲ್ ಇದೆ ಮತ್ತೆ ಖಾಲಿ ಆಗ್ತಿದೆ ಅಂತ ಹೇಗೆ ತಿಳ್ಕೊಳೋದು?
ಇದು ನೋಡಿ ಸರ್, ಈಗ ಮೇಲಿದೆ ಇದು, ಈ ಕಟ್ಟೆಯಿಂದ ಮೇಲಿದೆ ಅಲ್ಲ, ಗ್ಯಾಸ್ ಇದೆ ಅಂತ ಲೆಕ್ಕ.
ಹಾಂ ಸರ್. ಹಾಂ ಸರ್.
ಇದು ಕೆಳಗೆ ಬಂದ್ರೆ ಗ್ಯಾಸ್ ಖಾಲಿ ಆಗಿದೆ ಅಂತ ಲೆಕ್ಕ.
ಹಾಂ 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 ಹಾಂ
ಕೆಳಗಡೆ ಹೋಗುತ್ತೆ ಗ್ಯಾಸ್ ಕಮ್ಮಿ ಆದಾಗ.
ಕಡಿಮೆ ಆದಾಗ ಕೆಳಗೆ ಬರುತ್ತೆ,
ಹಾಂ, ಸೊ ವೇಸ್ಟೇಜ್ ಎಲ್ಲ ಆ ಕಡೆ ಹೋಗುತ್ತಾ?
ಆ ಹಿಂದೆ ಹೋಗುತ್ತೆ ವೇಸ್ಟ್ ಎಲ್ಲ.
ಪೈಪ್ ಇದೆ ಆ ಕಡೆ.
ಹಾಂ, ಆ ಕಡೆ
ಹಾಂ, ಸೊ ಅದಾದ್ಮೇಲೆ ಗ್ಯಾಸ್ ಕನ್ವರ್ಟ್ ಆಗಿ ಇಲ್ಲಿ ಬಂದು
ಇಲ್ಲಿ ಬಂದು ಆ ಟ್ಯಾಂಕಿಗೆ ನಾವು ಸ್ಟಾಕ್ ಮಾಡ್ಕೊಳ್ತೀವಿ.
ಹಾಂ
ಆ ಟ್ಯಾಂಕಿಂದ ಇದಕ್ಕೆ ಜನರೇಟರ್ಗೆ ಕನೆಕ್ಷನ್ ಇರುತ್ತೆ.
ಒಳಗಡೆ ಹೋಗ್ಬೋದಾ ಸರ್ ಅದು?
ಹಾಂ, ಬರ್ರಿ ಸರ್. ಅದೊಂದು ಪೈಪ್ ಕಟ್ಟಾಗಿತ್ತು ಅದು. ಈಗ ಡೈರೆಕ್ಟಾಗಿ ಕೊಟ್ಟಿದ್ದೀವಿ ಸರ್ ನಾವು.
ಹಾಂ,
ಇದು ಗ್ಯಾಸ್ ಪೈಪ್ ಲೈನ್ ಇಲ್ಲಿ ಬರುತ್ತೆ, ವಾಲ್ ಬರುತ್ತೆ.
ಓಕೆ.
ಇಲ್ಲ ನೋಡ್ರಿ, ಇದು ಗ್ಯಾಸ್ ಲೈನು, ಇಲ್ಲಿ ಗ್ಯಾಸ್ ಬರುತ್ತೆ.
ಹಾಂ ಹಾಂ,
ಹ್ಞೂ ಇದು ಇದು ಈಗ ನಾವು ಆನ್ ಮಾಡಿದ ಮೇಲೆ ಇದು ಗ್ಯಾಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಂಡ್ವಿ.
ಇಲ್ಲಿ ಗ್ಯಾಸ್ ಬರುತ್ತೆ. ಹಾಂ ಹಾಂ, ಸೊ ಇಲ್ಲಿ ಗ್ಯಾಸ್ ಸ್ಟಾರ್ಟಿಂಗಲ್ಲಿ ಡೀಸೆಲ್ ಹಾಕಿ ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಪೂರ ಬಂದೇ ಇರ್ಬೇಕು ರೀ ಇದು.
ಹಾಂ, ಸ್ಟಾರ್ಟ್ ಮಾಡಬೇಕು.
ಬಂದಿದ ಮೇಲೆ ಸ್ಟಾರ್ಟ್ ಮಾಡೋದು. ಸ್ಟಾರ್ಟ್ ಮಾಡಿದ ಮೇಲೆ ಇದು ನಾವು ಇದನ್ನು ಗ್ಯಾಸ್ ಕಲೆಕ್ಷನ್ ಕೊಡೋದು,
ಅದಾದಮೇಲೆ ನಿಧಾನಕ್ಕೆ ಕನೆಕ್ಷನ್ ಕೊಟ್ಟರೆ ಅದು ಪವರ್ ಆಗಿ ಕನ್ವರ್ಟ್ ಆಗುತ್ತೆ.
ಕವರ ಕಟ್ಟ.
ಹಾಂ ಹಾಂ, ಅದೇನು ಸರ್ ಅದು ಆ ಕಡೆ ಸಿಲಿಂಡ್ರು?
ಇದು ಸಿಲಿಂಡ್ರ್ ಸರ್. ಹ್ಞೂ ಈಗ ನಾವು ಇದು ಸಿಲಿಂಡ್ರ್ ಯಾಕೆ ಇದಕ್ಕೆ ಯೂಸ್ ಮಾಡ್ಬೇಕಂದ್ರೆ, ನಾವು ಇದ್ರಲ್ಲಿ ಗ್ಯಾಸಿಂದ ಡೈರೆಕ್ಟ್ ಬರ್ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಪ್ರೆಷರ್ ಬರ್ತಿರುತ್ತೆ.
ಹಾಂ ಹಾಂ ಹಾಂ, ಹೌದೌದು.
ಆದರೆ ನಾವು ಟ್ಯಾಂಕಲ್ಲಿ ತುಂಬಿಕೊಂಡ್ರೆ ನಮ್ಗೆ ಎಷ್ಟು ಬೇಕೋ ಕರೆಕ್ಟಾಗಿ ನಾವು ಅದಕ್ಕೆ ಒಂದು ಸೆಟ್ ಮಾಡಿಬಿಟ್ರೆ ಮೋಟ್ರು ಕರೆಕ್ಟಾಗಿ ಇದಾಗುತ್ತೆ.
ಹಾಂ ಹಾಂ, ಸೊ ಅಲ್ಲಿ ಮೀಟ್ರ್ ಬೇರೆ ಇದೆ, ತೋರಿಸುತ್ತಲ್ವಾ?
ಇಲ್ಲಿ ಮೇಲೆ ತೋರಿಸಿ.
ಹಾಂ
ಹ್ಞೂ
ಹ್ಞೂ
ಈಗ ಅದು ಪೈಪ್ಲೈನ್ ದೊಡ್ಡದಿರುತ್ತೆ, ಸರಿಯಾಗಿ ಇದಕ್ಕೆ ಒಂದೊಂದು ಸಲ ಪ್ರೆಷರ್ ಆಗ್ತಲ್ಲ, ನಡ್ಗೋದದು ಮಾಡ್ತಿರತ್ತೆ.
ಹ್ಞೂ ಹಾಂ ಹಾಂ,
ಆದರೆ ಈ ಮೋಟ್ರದಿಂದ ಟ್ಯಾಂಕಿಂದ ಕರೆಕ್ಟಾಗಿ ಕಲೆಕ್ಷನ್ ಕೊಟ್ಟರೆ ಒಂದೇ ಲೆವೆಲಲ್ಲಿ ಓಡುತ್ತೆ.
ಒಂದೇ ಲೆವೆಲಲ್ಲಿ ಓಡುತ್ತೆ.
ಇದು ನೋಡಿ
ಸೊ ಈಗ ನೀವು ಗ್ಯಾಸ್ ಫಿಲ್ ಆದ್ಮೇಲೆ ಎಷ್ಟು ಯೂಸ್ ಮಾಡ್ಕೋಬೋದು? ಒಂದು ಮನೆಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದಾ ಪವರ್ ಆಗಿ?
ನೋಡಿ ಸರ್, ನಾವು ಡೈರಿ ಎಲ್ಲ ಇದ್ರ ಮೇಲೆ ಮೇಂಟೈನ್ ಮಾಡ್ತೀವಿ. ಕರೆಂಟ್ ಹೋದಾಗ ಒನ್ ಅವರ್ ಹೋಗ್ಲಿ, ಎರಡು ಅವರ್ ಹೋಗ್ಲಿ, ಮೂರು ಅವರ್ ಹೋಗ್ಲಿ, ನಮ್ಮದು ಹಾಲಿನ ಪ್ಯಾಕೆಟ್ ಮಿಷನ್ ವರ್ಕ್ ಆಗುತ್ತೆ.
ಹಾಂ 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 ಹಾಂ
ಮತ್ತು ಇಲ್ಲೆಲ್ಲ ಮನೆಗೂ ಲೈಟು ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀವಿ.
ಹಾಂ, ಎಲ್ಲ ಮನೆಗೂ
ಕಡಿಮೆ ಅಂದರೂ ಮುನ್ನೂರು ಬಲ್ಬ್ ಕೆಪಾಸಿಟಿ ಇದೆ ಸರ್, ಮುನ್ನೂರು.
ಮುನ್ನೂರು ಬಲ್ಪು. ಹಾಂ, ಸೊ ಅದ್ರ ಜೊತೆಗೆ ಮಿಕ್ಸಿಗಳು ಆ ಥರ ಬೇಕಿರಲ್ಲ ಮನೇಲಿ ಯೂಸ್ ಮಾಡ್ಬೋದಾ?
ಅದು ಮಿಕ್ಸಿ ಅವಶ್ಯ. ನಮ್ಮ ಇದು ಪ್ಯಾಕೆಟ್ ಮಿಷನ್ ನಡೀತಂದ್ರೆ ಮಿಕ್ಸಿದು ಮಾಡ್ಬೋದು.
ಮಿಕ್ಸಿನೂ ಆಗುತ್ತೆ. ಹಾಂ,
ಆದರೆ ಮೋಟ್ರು, ನೀರಿನ ಮೋಟ್ರು ಗಿಟ್ರು ಆನ್ ಮಾಡಿಲ್ಲ ನಾವು, ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಮ್ಮ ಸೈಂಟಿಸ್ಟ್ರು ಕೇಳಿ ಹೇಳ್ಬೇಕು ಅಷ್ಟೇ.
ಸೊ ಈಗ ಏನಾದರೂ ರೈತರು ಈ ಥರ ಬೆನಿಫಿಟ್ ತಗೋಬೋದಾ? ಸರ್ಕಾರ ಕಡೆಯಿಂದ ಏನಾದ್ರು ಸೌಲಭ್ಯಗಳು ಇದಾವ?
ನೋಡ್ರಿ, ಹಳ್ಳಿಯಲ್ಲಿ ಭಾಳ ಮೇನ್ ಆಗಿರೋದು ಕರೆಂಟ್ ಪ್ರಾಬ್ಲಮ್.
ಹಾಂ
ಅದರಿಂದ ಇದನ್ನು ಇನ್ನೂ ಸ್ವಲ್ಪ ಇದ್ರ ಬಗ್ಗೆನೇ ಮಾಹಿತಿ ಹೆಚ್ಚಾಗಿ ತಿಳ್ಕೊಂಡು ಬೇಕಾದ್ರೆ ಬೋರಿಗೆ ಕೊಡಕ್ಕೆ ಬರುತ್ತೆ ಏನೋ, ನಾವು ನೀರಿಂದು ಲೈನ್ ಕಟ್ ಮಾಡ್ತಾರೆ ನೋಡ್ರಿ, ಆ ಟೈಮಲ್ಲಿ ಇದೇನು ಮಾಡ್ಕ್ಯಾರ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗತ್ತೆ ಅಂತೇಳಿ ಮಾಡ್ಬೋದು.
ಹಾಂ ಹಾಂ, ಹೌದು. ಹಾಂ ಹಾಂ ಹಾಂ, ಅಂದರೆ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸೌಲಭ್ಯಗಳು?
ಹಾಂ, ಸರಿ ಸರ್, ಮಾಡ್ಬೋದು.
ಈಗ ರೈತರು ಯಾರಾದ್ರೂ ಬಂದು ಈ ಥರ ಬೇಕು ಅಂದರೆ ಅವ್ರಿಗೆಲ್ಲ ಡೆಮೋ ಯಾವ ಥರ ಕೊಡ್ತಾರೆ ಏನು
ಇಲ್ಲ ಸರ್, ನಮ್ಮಲ್ಲಿ ಇದಿರೋದು ಇಲ್ಲಿ ಏನು ಮಾಡ್ತಾ ಇದೀವಿ ಅಂತ ಟ್ರೈನಿಂಗ್ ಕೊಡೋದು ಅಷ್ಟೇ.
ಟ್ರೈನಿಂಗು? ಸೊ
ಹಾಂ, ಇಲ್ಲಿ ನಾವೇನು ಮಾಡ್ತೀವಿ ಹಿಂಗಿದೆ ಅಂತ ತಿಳಿಸ್ಕೊಡ್ತೀವಿ ಅಷ್ಟೇ.
ಹಾಂ, ಅವರೇ ಮಾಡಿಸ್ಕೊಡೋದು.
ಮುಂದೆ ಅವರೇ ಆದರೆ ಇದು ಮಾಡ್ತಾರೆ.
ಏನಂದ್ರೆ ಸಗಣಿ ಸುಮ್ಮನೆ ವೇಸ್ಟ್ ಮಾಡ ಮಾಡೋದ್ಕಿಂತ ಈ ಥರ ಗೊಬ್ಬರನೂ ಆಗುತ್ತೆ.
ಹಾಂ, ಒಮ್ಮೆ ಒಮ್ಮೆ
ಅದ್ರ ಮುಂಚೆ ಈ ಥರ ಗೋಬರ್ ಗ್ಯಾಸ್ ಕನ್ವರ್ಟ್ ಮಾಡ್ಕೊಂಡು ಮನೆಗೆ ಪವರ್ ಯೂಸ್ ಮಾಡ್ಕೊಂಡು ಅದ್ರ ಜೊತೆಗೆ ನೀವು ಕರೆಂಟಾಗಿ ಕನ್ವರ್ಟ್ ಮಾಡ್ಕೋಬೋದು,
ಮಾಡ್ಕೋಬೋದು, ಕರೆಂಟು ಮಾಡ್ಬೋದು, ಆಮೇಲೆ ಮನೆಗೆ ಯೂಸು ಮಾಡ್ಬೋದು.
ಯೂಸು.
ಮೂರು ಎರಡು ಮೂರು ಉಪಯೋಗ ತಗೋಬೋದು.
ಹಾಂ,
ನಾವು ಮೊದಲು ಅಡುಗೆ ಅಡುಗೆ ಕೆಲಸಕ್ಕಂತ ಒಂದೇ ಯೂಸ್ ಮಾಡ್ತಾ ಇದ್ವಿ, ಈಗ ಮತ್ತೆ ಅದನ್ನು ಕರೆಂಟು ಯೂಸ್ ಮಾಡ್ಕೋಬೋದಲ್ಲ, ಅನುಕೂಲ ಆಗತ್ತೆ ಅಂತ.
ಹೌದೌದು. ಹಾಂ,
ಸರ್ ಈಗ ಒಂದು ಅಂದಾಜು ಎಷ್ಟು ಹಸು ಇರ್ಬೇಕಾಗುತ್ತೆ ಸರ್ ಈ ತರ ಮಾಡ್ಕೊಂತೀವಿ ಅಂದ್ರೆ?
ಕಡಿಮೆ ಅಂದ್ರೆ ಒಂದು ಎಂಟರಿಂದ ಹತ್ತು ಹಸು ಬೇಕು ಸರ್, ಹತ್ತು ಹಸು ಬೇಕು.
ಎಂಟರಿಂದ ಹತ್ತು ಹಸು.
ಅಂದರೆ ಲೈಟ್ ಎಲ್ಲ ಜಾಸ್ತಿ ಬೇಕು ಅಂದರೆ ಜಸ್ಟ್ ನಾವು ಈಗ ಏನೋ ಅಡುಗೆ ಮಾಡೋದಕ್ಕೆ ಮಾತ್ರ ಅಂತ
ಹಾಂ, ಅಷ್ಟೇ ಆದರೆ ಒಂದು ಐದರಿಂದ ಸಾಕು. ಐದು ಹಸು ಇದ್ದರೆ ಬೇಕಾದಂಗೆ ಮೇಂಟೈನ್ ಮಾಡ್ಕೋಬೋದು, ಒಂದು ಮನೆಗೆ ಬೇಕಾದಂಗೆ ಮಾಡ್ಕೋಬೋದು.
ಬೇಜಾನ್ ಆಗುತ್ತೆ. ಹಾಂ, ಸೊ ಹಸುಗಳ್ದು ಒಂದೇನಾ? ಈಗ ಈಗ ಎಚ್ ಎಫ್ ಹಸುಗಳೆಲ್ಲ ಊರ ಕಡೆ ಜಾಸ್ತಿ ಆಗಿದ್ದಾವೆ. ಸೊ ಆ ಸಗಣಿನ ತಯಾರು ಮಾಡಿಸ್ಬೋದಾ, ಹೆಂಗೆ ಮಾಡ್ಬೋದಾ ಹೆಂಗೆ?
ಈಗ ಎಲ್ಲ ಥರದ ಸಗಣಿನೂ ಬರ್ತಾರೆ, ಇದೇ ಬೇಕು ಅಂತಿಲ್ಲ, ಇದೇ ಆಕಳ ಬೇಕು, ಇದೇ ಜವಾರಿನೇ ಬೇಕು ಅಂತಿಲ್ಲ.
ಹಾಂ ಹಾಂ
ಯಾವುದೇ ಜವಾರಿ ಆಕಳ ಇರಲಿ, ಜವಾರಿ ಎಮ್ಮೆ ಇರಲಿ, ಮುರಾ ಎಮ್ಮೆನೇ ಇರಲಿ, ಯಾವುದೇ ಥರದ ಇದು ಸಗಣಿ ಮಾತ್ರ ಬೇಕು.
ಹಾಂ
ಅಕಸ್ಮಾತ್ ಮಿಕ್ಸ್ ಎಲ್ಲ ಕುರಿದು ಆಡಿಂದು ಎಲ್ಲ ಹಾಕ್ಬೋದಲ್ಲ?
ಕುರಿ ಆಡಿಂದಿಲ್ಲ ಸರ್, ಹಸುದಷ್ಟೇ.
ಹಾ ಹಾ, ಹಸುದಷ್ಟೇ. ಹಾ ಸರ್, ಅದು ಮಧ್ಯೆ ಇದೆಯಲ್ಲ ಅದು ಏರ್ ಪೈಪ್ ಅದು?
ಇಲ್ಲ ರೀ, ಇಲ್ಲ, ಏರ್ ಪೈಪ್ ಅಲ್ಲ ಅದು.
ಹಾ
ಈ ಡಬ್ಬಿ ಸಪೋರ್ಟಿಗೆ ಪೈಪ್ ಇದೆ ಅದು.
ಹಾ
ಆ ಪೈಪಿಂದ ನಡಕ್ಕೆಲ್ಲ ಎಂಗಲ್ ಬಂದು ಇದಕ್ಕೆ ಎಂಗಲ್ನಿಂದ ರೌಂಡಾಗಿ ಡಬ್ಬಿ ಮಾಡಿರ್ತಾರೆ. ಅದು ಏರಲ್ಲ, ಬ್ಲಾಕೇ ಇರುತ್ತೆ ಅದು.
ಹಾ ಹಾ
ಅಕಸ್ಮಾತ್ ಅದು ಏರ್ ಆಗಿದ್ರೆ ಗ್ಯಾಸೇ ನಿಲ್ಲಲ್ಲ, ಎಲ್ಲ ಹೊರಗೆ ಹೋಗ್ಬಿಡುತ್ತೆ.
ಹಾ ಹಾ.
ಅದಕ್ಕೋಸ್ಕರ ಅಲ್ಲ ಅದು.
ಆ ಥರ ಕೊಟ್ಟಿದ್ರಲ್ಲ ಸರ್, ಈ ಉದ್ದೇಶ ಏನಕ್ಕೆ ಸರ್ ಅದು ಕೊಟ್ಟಿರೋದು?
ಹಾಂ, ಅಂದ್ರೆ ನಾವು ಇಲ್ಲಿ ಜನರೇಟರ್ ಆನ್ ಮಾಡುವಾಗ ಇದನ್ನ ವಾಲ್ ಆನ್ ಮಾಡ್ಕೊಂತೀವಿ.
ಹಾಂ, ಫಸ್ಟ್ ಮುಂಚೆ ಆಫ್ ಮಾಡಿರ್ತೀರಾ?
ಆಫ್ ಈಗ ಆಫೇ ಇರುತ್ತೆ. ನಾವು ಯೂಸ್ ಮಾಡುವಾಗ ಅಷ್ಟೇ ಅದನ್ನೇ ಆನ್ ಮಾಡ್ತೀವಿ. ಮತ್ತೆ ನಮ್ಮ ಕೆಲಸ ಮುಗಿದ ತಕ್ಷಣ ಮತ್ತೆ ಬಂದ್ ಮಾಡಿಬಿಡ್ತೀವಿ. ಯಾಕಂದ್ರೆ ಈ ಪೈಪಲ್ಲಿ ಗ್ಯಾಸ್ ಎಲ್ಲ ಕಂಟಿನ್ಯೂ ಆಗಿ ಹೋಗುತ್ತೆ. ಅಕಸ್ಮಾತ್ ಪೈಪಿಗೆ ಲೀಕ್ ಆದ್ರೆ ಗ್ಯಾಸ್ ಎಲ್ಲ ಖಾಲಿ ಆಗ್ಬಿಡುತ್ತೆ.
ಹಾಂ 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 ಕರೆಕ್ಟ್.
ಆ ಉದ್ದೇಶಕ್ಕೆ ನಮ್ಗೆ ಯಾವಾಗ ಯೂಸ್ ಮಾಡ್ತೀವಿ ಅವಾಗ ಅಷ್ಟೇ ಅದು ವಾಲ್ ಆನ್ ಮಾಡ್ಕೋಬೇಕು. ಅದು ಆನ್ ವಾಲ್ ಆನ್ ಮಾಡಿದಾಗ ಗ್ಯಾಸ್ ಈ ಕಡೆ ಬರುತ್ತೆ. ನಾವು ಬಂದ್ ಮಾಡಿದ್ರೆ ನಮ್ದು ಎಷ್ಟು ಗ್ಯಾಸ್ ಇರುತ್ತೋ ಈ ಡಬ್ಬಿಯಲ್ಲಿ ಸ್ಟಾಕ್ ಇರುತ್ತೆ.
ಅಲ್ಲ ಸರ್, ಇದೀಗ ಗ್ಯಾಸ್ ಜಾಸ್ತಿ ಆಗುತ್ತೆ, ಸೊ ನೀವು ಯೂಸ್ ಮಾಡಲ್ಲ, ಅದರಿಂದ ಏನೋ ಪ್ರಾಬ್ಲಮ್ ಆಗೋ ಚಾನ್ಸ್
ಏನಿಲ್ಲ ಸರ್, ಡಬ್ಬಿ ಎಷ್ಟು ಇರುತ್ತೆ ಒಂದೊಂದು ಮೂರು ನಾಲ್ಕೈದು ದಿನ ನಮ್ಗೆ ಯಾವಾಗ ಇದಾಗ ಅನುಕೂಲ ಆಗುತ್ತೆ, ಗ್ಯಾಸ್ ಕಡಿಮೆ ಆಗುತ್ತೆ, ಅಲ್ಲಿವರೆಗೂ ಸೆಗಣಿ ಕಲಸೋದು ಬಿಟ್ಟರೆ ಸಾಕು, ಅಷ್ಟೇ ಅಷ್ಟೇ ಕೈ ಬಿಡ್ಬೇಕಷ್ಟೇ, ಫುಲ್ ಆಗಿರುತ್ತೆ.
ಅಷ್ಟೇ. ಸಗಣಿ ಹಾಕೋದು ಕೈ ಬಿಡ್ಬೇಕಷ್ಟೇ. ಸೊ ಗ್ಯಾಸ್ ಫುಲ್ ಆಗಿರುತ್ತೆ, ಯೂಸ್ ಮಾಡಲಿಲ್ಲ ಅಂದರೆ
ಮಾಡಲಿಲ್ಲ
ಸರ್ ಬಹಳಷ್ಟು ಜನ ಹೇಳ್ತಾರೆ ಈ ಗೋಬರ್ ಗ್ಯಾಸ್ ಮಾಡೋದ್ರಿಂದ ಸ್ಮೆಲ್ಲು ಅಂತ, ಇಲ್ಲಿ ಸ್ಮೆಲ್ಲೇ ಇಲ್ಲ ಸರ್, ಅದೇ ಅನುಮಾನ.
ಅದು ದಿನ ದಿನ ಕಲಸ ಕ್ಲೀನ್ ಮಾಡ್ತಾ ಇದ್ರೆ ಏನಾಗಲ್ಲ ಸರ್. ಆ ಥರ ಆ ಥರ ಮಾಡಿ.
ಎಷ್ಟು ನೀರು ಇಟ್ಕೊಂತ ಅದ್ರ ಮೇಲೆ ಡಿಪೆಂಡ್. ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ ರೈತರಿಗೆ. ಸೊ ಈ ರೈತರಿಂದ ಸದುಪಯೋಗ ಪಡ್ಕೊ ಪಡಿಸ್ಕೊಳ್ಳಿ. ಧನ್ಯವಾದ ಸರ್ ನಿಮಗೆ.
ಆಯ್ತು, ನಮಸ್ಕಾರ.